ಹಾಯ್ ಫ್ರೆಂಡ್ಸ್, ನೋಡ್ರಿ ಫ್ರೆಂಡ್ಸ್, ಇವತ್ತು ಪಾರಿವಾಳ ರೆಕ್ಕೆ ಕಟ್ ಮಾಡೋದು ವಿಧಾನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇನ್ನು ನಮ್ಮ ಚಾನಲ್ಗೆ ಯಾರನ್ನ ಹೊಸಬ್ರಾಗಿರೋ ಹೇಗೆ ಕೆಳಗೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ ಫ್ರೆಂಡ್ಸ್. ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡ್ಕೊಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಫಸ್ಟ್ ಈ ಕಡೆಯಿಂದ ಮೂರು ರೆಕ್ಕೆನ ಬಿಟ್ಬಿಡ್ರಿ ಫ್ರೆಂಡ್ಸ್. ಮೂರನೇ ರೆಕ್ಕೆ ಸ್ವಲ್ಪ ಕಟ್ ಮಾಡ್ಕೊಡ್ರಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಒಂದು ನಾಲ್ಕು ರೆಕ್ಕೆ ಕಟ್ ಮಾಡ್ಕೊಡ್ರಿ ಫ್ರೆಂಡ್ಸ್ ಒದ್ದಕ್ಕ. ನೋಡ್ರಿ ಫ್ರೆಂಡ್ಸ್, ನಾ ಈ ಕಡೆ ಒಂದು ನಾಲ್ಕು ಕಟ್ ಮಾಡ್ಮೇಲೆ ಆ ಕಡೆ ನಂಗೆ ಕಟ್ ಮಾಡ್ಬೇಕು ಫ್ರೆಂಡ್ಸ್.
ಮತ್ತು.
ನೋಡ್ರಿ ಫ್ರೆಂಡ್ಸ್, ಈ ಕಡೆ ಅಷ್ಟೇ ಮೂರನೇ ರೆಕ್ಕೆ ಮುಕ್ಕಾಲು ಕಟ್ ಮಾಡ್ಕೊಡ್ರಿ ಫ್ರೆಂಡ್ಸ್.
ಕಾಲ್ ಕಟ್ ಮಾಡ್ತೀನಿ.
ಇಲ್ಲೊಂದು ನಾಲ್ಕು ಕಟ್ ಮಾಡ್ಕೊಡ್ರಿ ಫ್ರೆಂಡ್ಸ್.
ನನ್ನ ಬೆರಳು ಕಟ್.
ನೋಡ್ರಿ ಫ್ರೆಂಡ್ಸ್, ನಾಲ್ಕು ಕಟ್ ಮಾಡ್ಕೊಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಇಷ್ಟು ಕಟ್ ಮಾಡ್ಮೇಲೆ ಬಿಟ್ಬಿಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಅಕ್ಕಿ ಮೇಲೆ ಹೋಗಲ್ಲ, ರೆಕ್ಕೆ ಹೊಡಿತದ ಅಷ್ಟೇ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಎಡಗಡೆ ತೋರಿಸ್ತೀನಿ. ಅಕ್ಕಿನ ಜಾಸ್ತಿ ಟೆಂಪರ್ ಇದ್ರೆ ಇನ್ನೊಂದು ಇನ್ನೊಂದು ಇಲ್ಲಿ ಕತ್ಸ್ಬಿಡ್ರಿ ಫ್ರೆಂಡ್ಸ್, ಎರಡು ಕಡೆ ಒಂದೊಂದು ಅಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ನಾನು ಸಿಗ್ತೀನಿ ಫ್ರೆಂಡ್ಸ್. ಲೈಕು, ಕಮೆಂಟು, ಶೇರ್ ಎಲ್ಲ ಮಾಡಿರಿ ಫ್ರೆಂಡ್ಸ್. ಸಾಕು.